ಪೂಜಾರ್ ಅಂತೇಳಿ ಗದಗ ಡಿಸ್ಟಿಕ್ಕಿಂದ ಗಜೇಂದ್ರಗಡ ಮತ್ತು ಗದಗಲ್ಲಿ ಹೀಲರ್ ಆಗಿ ವರ್ಕ್ ಮಾಡ್ತಾಯಿದ್ದೀನಿ. ನಾನು ಯೂಟ್ಯೂಬ್ ಮುಖಾಂತರನೇ ಬಸವ ಅಕಾಡೆಮಿಯಿಂದ ಕಾಂಟ್ಯಾಕ್ಟ್ ಮಾಡಿದೆ. ಬಸವರಾಜ್ ಸರ್ ಕಂಟೆಂಟ್ ಇಷ್ಟ ಆಯಿತು. ಯೂಟ್ಯೂಬಲ್ಲಿ ಬರ್ತಾಯಿತ್ತು ಔಷಧರಹಿತ ಚಿಕಿತ್ಸೆ ಅಂತೇಳಿ. ಎಲ್ಲ ಎಲ್ಲ ಡಿಸೀಸಿಗೂ ಔಷಧರಹಿತವಾಗಿ ಚಿಕಿತ್ಸೆ ಮಾಡೋದು ಹೇಗೆ ಏನು ಅಂತೇಳಿ ಅವರು ರೀಲ್ಸಲ್ಲಿ ಆಯಿತು, ಫೇಸ್ಬುಕ್ಕಲ್ಲಿ, ಯೂಟ್ಯೂಬಲ್ಲಿ ಬರ್ತಾಯಿತ್ತು. ಅದನ್ನು ನೋಡಿದ ತಕ್ಷಣ ನೋಡಿದಾಗ ನಾ ಗಂಗಾಧರ್ ಸರ್ ಮುಖಾಂತರನೇ ಯಾವ TM ಅವರ TM course ಇದೆ, TM ಕೋರ್ಸ್ಗೆ ಜಾಯಿನ್ ಇದೆ. TM course join ಆದಮೇಲೆ TM course ಕಲಿತಾ ಕಲಿತಾ ಬಂದೆ. 2023ನೇ ಬ್ಯಾಚ್ ನಮ್ಮದು. ಕಲಿತಾ ಕಲಿತಾ ಬಂದೆ. ನಮ್ಮದು ಅಂಗಡಿ ಇದೆ, ಅಂಗಡಿ ಇದೆ. ಅಂಗಡಿಯಲ್ಲಿ ಬರುವಂಥ ನಮ್ಮ ಕಸ್ಟಮರ್ ಬರ್ತಾರಲ್ಲ, ಅವ್ರು ಡಿಸೀಸ್ ಎಲ್ಲ ಹೇಳ್ತಾ ಇರ್ತಾರೆ, ಮೊಣಕಾಲು ನೋವಿದೆ ಆ ಥರ ಹೇಳ್ತಾ ಹೇಳ್ತಾ ನನಗೆ ಅವರಿಗೆ ನಾನು TM course seed therapy plus ಈ colorthertherapy ಮುಖಾಂತರ ಅವರಿಗೆ ಟ್ರೀಟ್ ಮಾಡ್ತಾ ಬಂದೆ. ಟ್ರೀಟ್ ಮಾಡಿದ ಮೇಲೆ ಅದು ಪರಿಣಾಮಕಾರಿಯಾಗಿ ವರ್ಕ್ ಮಾಡ್ತಾ ಬಂತು. ಒಬ್ಬೊಬ್ಬರಿಗೆ ಒಂದೇ ದಿವಸದಲ್ಲಿ ಪರಿಣಾಮಕಾರಿ ಆರಾಮಾಯಿತು, ಒಂದು 7-8 ದಿವಸ ಆದಮೇಲೆ ಆಯಿತು. ಬಸವರಾಜ್ ಸರ್ದ ಉದ್ದೇಶ ಏನಿತ್ತು, ಹಳ್ಳಿ ಹಳ್ಳಿಗೆ ತಲುಪಬೇಕಿದು ಅಂತಿತ್ತು. ಆದರೆ ನಮ್ಮ ಮುಖಾಂತರ ಹಳ್ಳಿ ಹಳ್ಳಿಗೆ ತಲುಪ್ತಾ ಇದೆ. ಯಾಕಂದರೆ ಒಬ್ಬರು ಹಳ್ಳಿಯವರು ತೋರಿಸ್ಕೊಂಡು ಹೋದ್ಮೇಲೆ ಮತ್ತೆ ಒಬ್ಬರಿಂದ ಒಬ್ಬರಿಂದ ಒಬ್ಬರ ಮುಖಾಂತರ ಒಬ್ಬರ ಕಿವಿ ಬಿದ್ದ ಮುಖಾಂತರ ಬರ್ತಾ ಇದ್ದಾರೆ. ಔಷಧವಾಗಿ ಚಿಕಿತ್ಸೆ ಮಾಡ್ತಾ ಇದ್ದೀನಿ. ತುಂಬ ಈ TM ಕೋರ್ಸ್ನಿಂದ ನಮಗೆ ತುಂಬ ಹೆಲ್ಪ್ ಆಗಿದೆ. ಹೇಗೆಂದರೆ ನಮ್ಮದು ಇಂಟೆಲೆಕ್ಚುಯಲ್ ಆಗಿ, ಭೌತಿಕವಾಗಿ, ಮತ್ತು ಈ ಆರೋಗ್ಯ ಸಮಸ್ಯೆನೂ ಯಾವುದೇ ಈಗ ನಮ್ಮ ಮನೆಯಲ್ಲಿ ಬಂದರೆ, ಈಗ ಒಂದು ವರ್ಷ ಆಯ್ತು, ಈಗ ನಮ್ಮ ಮನೆಯಲ್ಲಿ ಯಾವುದೇ ದವಾಖಾನೆಗೆ ಹೋಗಿಲ್ಲ ನಾವು, ಯಾವುದೇ ಔಷಧ ತೊಗೊಂಡಿಲ್ಲ, ಯಾವುದೇ ಈವನ್ ಸಿಂಗಲ್ ಟ್ಯಾಬ್ಲೆಟನ್ನು ತೊಗೊಂಡಿಲ್ಲ ಯಾರು. ನಮ್ಮ ಮನೇಲಿ ಆಯಿತು, ನಮ್ಮ ಅಕ್ಕಪಕ್ಕದವ್ರದ್ದು ಎಲ್ಲ ಬಿಡಿಸಿದ್ದೀನಿ. ಮತ್ತು ಇದರಿಂದ ಬಸವರಾಜ್ ಸರ್ದು ಏನೋ ಉದ್ದೇಶ ಇದೆ, ಹಳ್ಳಿ ಹಳ್ಳಿಗೂ ಒಂದು ಪ್ರತಿ ಹಳ್ಳಿ ಹಳ್ಳಿಗೂ ಈ ಥರ ಔಷಧ ಚಿಕಿತ್ಸೆ ತಲುಪಬೇಕು ಅನ್ನೋ ಉದ್ದೇಶದಿಂದ ತಲುಪ್ತಾ ಇದ್ದೇನೆ, ತಲುಪ್ತಿದೆ. ಇದರಿಂದ ನಾನು ತುಂಬ ಕಲ್ತಿದ್ದೆ TM ಕೋರ್ಸಿಂದ. ಆದ ಕಾರಣ ಬಸವರಾಜ್ ಸರ್ಗೆ ಮತ್ತು ಗಂಗಾಧರ್ ಸರ್ಗೆ ಎಲ್ಲ ನಿಮ್ಮ ತಂಡಕ್ಕೆ ಬಸವ ಅಕಾಡೆಮಿಗೆ ನನ್ನ ಧನ್ಯವಾದಗಳು.